ಭಟ್ಕಳದ karikal ನಲ್ಲಿರುವ ಶ್ರೀರಾಮಮಂದಿರ ಧ್ಯಾನ ಕುಟೀರದಲ್ಲಿ ಕಾರ್ತಿಕ ಮಾಸದ ಕೊನೆಯ ದಿನವಾದ ಡಿಸೆಂಬರ್ 12ರಂದು ದೀಪೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು.
ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ದೀಪ ಬೆಳಗುವುದರ ಮೂಲಕ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ನಂತರ ನೆರೆದ ಭಕ್ತರು ದೀಪ ಹಚ್ಚಿ ದೇವರಿಗೆ ದೀಪ ನಮನ ಮಾಡಿದ್ರು. ಭಕ್ತರಿಗೆ ಆಶೀರ್ವಚನ ನೀಡಿದ ಸ್ವಾಮೀಜಿಗಳು, ತಾಯಂದಿರು ಮಕ್ಕಳಲ್ಲಿ ಸಂಸ್ಕಾರವನ್ನ ಬಿತ್ತಬೇಕು, ಆ ನಿಟ್ಟಿನಲ್ಲಿ ರಾಮನಾಮವನ್ನ ಹೇಳಿಕೊಡಬೇಕು ಎಂದರು. ಹಾಗೂ ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಕರಿಕಲ್ನಲ್ಲಿರುವ ಧ್ಯಾನ ಕುಟೀರದಲ್ಲಿ ಎಲ್ಇಡಿ ಅಳವಡಿಸಿ ಅಲ್ಲಿನ ದೃಶ್ಯಾವಳಿಗಳನ್ನ ನೇರವಾಗಿ ಭಕ್ತರಿಗೆ ತೋರಿಸುವ ನಿಟ್ಟಿನಲ್ಲಿ ಯೋಚಿಸುತ್ತಿದ್ದೇವೆ. ಜೊತೆಗೆ ಆ ದಿನದಂದು ಧ್ಯಾನ ಕುಟೀರದಲ್ಲಿ ವಿಶೇಷ ಪೂಜೆ ಪುರಸ್ಕಾರವನ್ನ ಭಕ್ತರ ಸಮ್ಮುಖದಲ್ಲಿ ನೆರವೇರಿಸಲಾಗುವುದು ಎಂದರು.
ಕಾರ್ತಿಕ ಹುಣ್ಣಿಮೆ ಕಳೆದಿರ್ಬೋದು. ತ್ರಿಪುರಾಸುರ ಎಂಬ ರಾಕ್ಷಸರು ಇದ್ದರು. ಮೂರು ಜನ ಆಕಾಶದಲ್ಲಿ ದೇವತೆಗಳಿಗೆ ತೊಂದರೆ ಕೊಟ್ಟುಕೊಂಡು, ಮನುಷ್ಯರಿಗೆ ತೊಂದರೆ ಕೊಟ್ಟುಕೊಂಡು, ಅದು ಬಂಗಾರದ್ದು, ಬೆಳ್ಳಿದ್ದು, ಕಬ್ಬಿಣದ ಮೂರು ಲೋಹಗಳಿಂದ ಮಾಡಿದಂತಹ ವಿಮಾನದಲ್ಲಿ ತಿರುಗಾಡಿಕೊಂಡು ದೇವತೆಗಳಿಗೆ ಅವಿಶ್ರಾಂತಿ ಸಿಗದಾಗಿ ಮಾಡಿ ತುಂಬಾ ಕಂಟಕಪ್ರಾಯರಾಗಿದ್ದರು. ಅವರನ್ನು ಶಿವ ಮತ್ತೆ ವಿಷ್ಣು ಸೇರಿ ತ್ರಿಪುರಾಸುರನ್ನು ಕೂಡ ಸಂಹಾರ ಮಾಡಿದಂತಹ ಒಂದು ಪರ್ವಕಾಲ ಕೂಡ ಕಾರ್ತಿಕ ಅಂತ. ಅದೇ ತರ ಕೃಷ್ಣ ರಾಧೆಯರು ಕೂಡ ಭಗವಂತನ ಅನುಸಂಧಾನವನ್ನು ಮಾಡಿದಂತಹ ಕಾಲ ಕೂಡ ಇದೇ ಒಂದು ಪವಿತ್ರ ಕಾರ್ತಿಕ ಮಾಸ ಅಂತ ಹೇಳ್ಬೋದು. ಈ ಕಾರ್ತಿಕ ಮಾಸದಲ್ಲಿ ತಾಯಂದಿರು ದೀಪೋತ್ಸವನ್ನ, ದೀಪವನ್ನು ಉರಿಸುವುದರಿಂದ, ದೀಪದ ಪವಿತ್ರತೆಯಿಂದ ತಮ್ಮ ತಮ್ಮ ಪತಿಗಳ ಆರೋಗ್ಯ ಅಥವಾ ತಮ್ಮ ಮನೆಯ ಮಕ್ಕಳ ಆರೋಗ್ಯ ಅಥವಾ ತಮ್ಮ ಭವಿಷ್ಯದ ಉಜ್ವಲತೆಗಾಗಿ ಮಾಡತಕ್ಕ ಒಂದು ಕೈಂಕರ್ಯ ಅಂತ ಋಷಿಮುನಿಗಳು ಹೇಳಿದ್ದಾರೆ. ನಾನು ಈಗಾಗಲೇ ಹೇಳಿದೆ, ಮುಂದಿನ ದಿವಸಗಳಲ್ಲಿ ಪ್ರತಿಯೊಬ್ಬ ಕೂಡ 365 ದೀಪ ಉರಿಸುವಂತಾಗಬೇಕು. ಅದು ನಿಮಗೆ ಶಕ್ತಿಯಾನುಸಾರ ಉಂಟಾ ಇಲ್ಲ ಗೊತ್ತಿಲ್ಲ. ಯಾರಾದ್ರೆ ಎನ್ರೋಲ್ಮೆಂಟ್ ಮಾಡಿದ್ರೆ ಎಲ್ಲ ಸ್ನೇಹಿತರು ಎಲ್ಲರೂ ಕೂಡ ಆ ಭಕ್ತಿಯ ಪವಿತ್ರಕ್ಕೆ ಪಾತ್ರರಾಗಬೇಕೆಂಬ ಸಂಕಲ್ಪವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಲಕ್ಷ ದೀಪವನ್ನು ಉರಿಸ್ತಕ್ಕಂಥ ಒಂದು ಕೆಲಸ ಆಗಬೇಕು. ಕಡೆಯ ದಿವಸ ಲಕ್ಷ ದೀಪವನ್ನು ಉರಿಸ್ತಕ್ಕಂಥ ಆ ದೀಪದಲ್ಲಿ ತಮ್ಮ ಕಣ್ಣನ್ನು ಸೇರಿಸಿದಾಗ, ನಮ್ಮ ಕಣ್ಣಿನೊಳಗೆ ಒಂದು ದೀಪ ಇದೆ, ನಮಗೆಲ್ಲ ಗೊತ್ತಿದೆ. ಮನುಷ್ಯನ ಪ್ರೀತಿ ಬಾಂಧವ್ಯ ವ್ಯಕ್ತ ಆಗುವುದು ಕಣ್ಣು. ಇದಕ್ಕೆ ಸೂರ್ಯ, ಇದಕ್ಕೆ ಚಂದ್ರ ಅಂತ ಹೇಳಿದೆ. ಸೂರ್ಯನಾಡಿ ಮತ್ತೆ ಚಂದ್ರನಾಡಿ ಅಂತ ಹೇಳಿದೆ. ಅಂತ ದೊಡ್ಡ ಶಕ್ತಿ ಮನುಷ್ಯನಲ್ಲಿದೆ. ನಿಮ್ಗೆ
ರಾತ್ರಿ ಮಹಾಮಂಗಳಾರತಿ ನೆರವೇರಿದ ನಂತರ ಬಂದ ಭಕ್ತಾದಿಗಳಿಗೆ ಅನ್ನ ಪ್ರಸಾದವನ್ನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಅರುಣ್ ನಾಯ್ಕ್, ಸುಬ್ರಾಯ ನಾಯ್ಕ್, ಶ್ರೀಧರ್ ನಾಯ್ಕ್, ಎಲ್ಎಸ್ ನಾಯ್ಕ್, ವಿಠಲ್ ನಾಯ್ಕ್ ಮತ್ತಿತರರು ಹಾಜರಿದ್ದರು. Bhavana TVಗಾಗಿ ಈಶ್ವರ್ ನಾಯ್ಕ್, ಭಟ್ಕಳ.
ಹಾಂ, ಫೋಟೋ ತೆಗೆದ್ರಾ?
ಅನಂತ ಅನಂತ.